ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವಿವತ್ತು ಬಂದಿರೋದು ಮಲ್ಲೇಶ್ವರಂಗೆ ಬಂದಿದ್ವಿ. ಎಲ್ಲಿಗೆ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋ ಪೂರ್ತಿ ನೋಡಿದ್ರೆ ನೀವು ತುಂಬಾನೇ ಕಣ್ ತುಂಬ್ಕೋತೀರಾ ಫ್ರೆಂಡ್ಸ್. ಏನ್ ವಿಶೇಷ ಅಂತ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಈ ಅಂಗಡಿ ಲೊಕೇಟ್ ಆಗಿರೋದು ಬಂದು ಶ್ರೀ ಕನಿಕಾ ಬ್ಯಾಂಗಲ್ಸ್ ಅಂತೇಳಿ ಅಂಗಡಿ ಹೆಸರು. Number 108, Shri Chakra, ground floor, East Park Road, 8th Cross, Oppo opposite, Vasavi Murali ಹತ್ರ, ಮಲ್ಲೇಶ್ವರಂ, ಬ್ಯಾಂಗ್ಳೂರ್ 560003 ಫ್ರೆಂಡ್. ಎಸ್, ನಾವಿವತ್ತು ಬಂದಿರೋದು ಮಲ್ಲೇಶ್ವರಂ ಅಲ್ಲಿ ಲೊಕೇಟ್ ಆಗಿರುವಂತಹ ಶ್ರೀ ಕನಿಕಾ ಬ್ಯಾಂಗಲ್ಸ್ ಅನ್ನುವಂತಹ 1 ಗ್ರಾಮ್ ಜ್ಯುವೆಲ್ಲರಿ ಶಾಪ್ಗೆ. ಇಲ್ಲಿ ಇವತ್ತು ನಾವು ಬರೋದಕ್ಕೆ ಕಾರಣ ಏನ್ ಗೊತ್ತಾ? ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತಹ ಎಲ್ಲಾ ತರಹದ ಲಕ್ಷ್ಮಿ ಮುಖವಾಡಗಳಾಗ್ಬೋದು. ಆ ಲಕ್ಷ್ಮಿ ಮುಖವಾಡಗಳಲ್ಲೂ ಕೂಡ ತುಂಬಾನೇ ವಿಶೇಷದಿಂದ ಕೂಡಿರುವಂತಹ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ. ಅದು ಹಿತ್ತಾಳೆ ಕಲರ್ ಅಲ್ಲಿ ಆಗ್ಬೋದು, ಸಿಲ್ವರ್ ಅಲ್ಲಿ ಆಗ್ಬೋದು. ಸಿಲ್ವರ್ ಅಲ್ಲಿ ಕೂಡ ಒಂದಷ್ಟು ವೆರೈಟೀಸ್ ಸಿಗುತ್ತೆ. ಅದಕ್ಕೂ ಮುಂಚಿತವಾಗಿ ನಮ್ಮ ಅಂಗಡಿಗೆ ಎಂಟರ್ ಆಗ್ತಿದ್ದಂಗೆ ಇದು ಆಕ್ಚುಲಿ ಮೇನ್ ಫೇಮಸ್ ಆಗಿರುವಂತದ್ದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ತುಂಬಾನೇ ವಿಶೇಷವಾದಂತಹ ಜ್ಯುವೆಲರ್ಸ್ ನ ಇಲ್ಲಿ ಇಟ್ಟಿದ್ದಾರೆ. ಎಲ್ಲಾ ತರದ ಸಮಾರಂಭಗಳಿಗೂ ಕೂಡ ನೀವಿಲ್ಲಿ ಜ್ಯುವೆಲರ್ಸ್ ನ ಬೈ ಆದ್ರೂ ಮಾಡಬಹುದು, ಇಲ್ಲ ರೆಂಟೆಡ್ ಆಗಿ ಕೂಡ ತಗೋಬಹುದಾಗಿರುತ್ತೆ. ಈಗ ಪ್ರೆಗ್ನೆನ್ಸಿ ಫೋಟೋ ಶೂಟ್ಗಾಗ್ಬೋದು, ಅಥವಾ ಹೆಣ್ಮಕ್ಳುಗಳು ಮೆಚೂರ್ಡ್ ಆಗಿರ್ತಾರಲ್ವಾ, ಆ ತರ ಫಂಕ್ಷನ್ಸ್ ಆಗ್ಬೋದು, ಹಾಗೆ ಮ್ಯಾರೇಜ್ ಫಂಕ್ಷನ್ಸ್ಗಾಗ್ಬೋದು, ಹಳದಿ ಫಂಕ್ಷನ್ಗಾಗ್ಬೋದು, ಎಲ್ಲ ಫಂಕ್ಷನ್ಸ್ಗೂ ಕೂಡ ನೀವು ಸ್ವಂತವಾಗಿ ಬೈ ಮಾಡ್ತೀನಿ ಅಂದ್ರೂ ಕೂಡ ಬೈ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ರೆಂಟೆಡ್ಗೂ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ಪೂಜಾ ಸಾಮಗ್ರಿಗಳು ಕೂಡ ನಿಮಗೆ ಹಿತ್ತಾಳೆ ಸಾಮಾನು ಕೂಡ ಸಿಗುತ್ತೆ. ಹಾಗೆ ಜರ್ಮನ್ ಕೋಟೆಡ್ ಆಗಿರುವಂತಹ ಜರ್ಮನ್ ಸಿಲ್ವರ್ ಕೂಡ, ಅದರಲ್ಲೂ ಎಲ್ಲಾ ತರದ ಜರ್ಮನ್ ಸಿಲ್ವರ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಹಾಗೆ ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಹಬ್ಬಗಳು ಬಂತಪ್ಪ ಅಂತಂದ್ರೆ ಮನೆಯಲ್ಲಿ ಯಾರೆಲ್ಲ ಗಣೇಶ ಗೌರಿನ ಕೂರಿಸ್ತೀರಾ, ಅಲ್ಲಿ ಡೆಕೋರೇಟ್ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿಗೂ ಬೇಕಾದಂತಹ ಎಲ್ಲಾ ತರಹದ ಡೆಕೋರೇಟಿವ್ ಐಟಮ್ಸ್ ಸಿಗುತ್ತೆ. ಅದಕ್ಕೂ ಮುಂಚಿತವಾಗಿ ಇವಾಗ ಟ್ರೆಂಡ್ ಇರೋದು ಮೈನ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾನೇ ವಿಶೇಷವಾದಂತಹ ಲಕ್ಷ್ಮಿ ಮುಖವಾಡಗಳು, ತಾಯಿಗೆ ಕಿರೀಟ ಆಗ್ಬೋದು. ನಾವ್ ಏನೇನ್ ಮಾಡ್ತೀವಿ ಅದು ತಾಯಿಗೆ ಇವಾಗೆಲ್ಲ ಕೈ, ಕಾಲು ಮತ್ತೆ ಕಿರೀಟ, ಹಿಂದೆಗಡೆ ಎಲ್ಲ ಬ್ಯಾಂಡ್ ತರ ಎಲ್ಲ ಬರುತ್ತೆ ನೋಡಿ. ಎಲ್ಲಾ ತರದ್ದು ಕೂಡ ಇಲ್ಲಿ ಸಿಗುತ್ತೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ. ರೇಟ್ ವೈಸು ಅಷ್ಟೇನೆ. ನಿಮಗೆ ಆ ರೇಟ್ ನಿಮ್ಗೆ ಯಾವ ರೇಟ್ ಕಂಫರ್ಟಬಲ್ ಆಗಿರುತ್ತೆ, ಯಾವ ರೇಟ್ ನಿಮ್ಗೆ ಅನುಕೂಲ ಆಗುತ್ತೆ, ಆ ರೇಟ್ ಅಲ್ಲಿ ನೋಡಿ ತಗೋಬಹುದು. ನೀವು ಕಡಿಮೆ ರೇಟಲ್ಲಿ ತಗೋತೀನಿ ಅಂದ್ರೂ ಕೂಡ ಅದು ಒಂಥರ ವಿಶೇಷವಾಗಿ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ರೇಟಲ್ಲೇ ತಗೋತೀನಿ ಅಂದ್ರೂ ಕೂಡ ಅದಿನ್ನೂ ಬೆಸ್ಟ್ ಅಲ್ಲಿ ಚೆನ್ನಾಗಿರುತ್ತೆ. ಹಾಗೆ ದೀಪಗಳಲ್ಲಿ ಡೆಕೋರೇಟಿವ್ ಐಟಮ್ಸ್ ಅಂತ ಫ್ರೆಂಡ್ಸ್, ಕಣ್ಣಿಗೆ ಹೊಡೆಯೋ ತರ ಇತ್ತು. ಒಂದಕ್ಕಿಂತ ಒಂದು ಮೀರ್ಸೋ ತರ ಇತ್ತು. ಅಷ್ಟು ಚೆನ್ನಾಗಿತ್ತು. ಹಾಗೆ ನೋಡ್ತಾ ಇದ್ದಂಗೆ ನಾನು ಜ್ಯುವೆಲರ್ಸ್ ಆಗ್ಲೇ ಹೇಳ್ದಾಗೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಕೂಡ, ಅಂದ್ರೆ 1 ಗ್ರಾಮ್ ಗೋಲ್ಡ್ ಕವರೇಜ್ ಇರುತ್ತೆ. ಹಾಗೆ ಇದರಲ್ಲಿ ನಿಮಗೆ ಗ್ಯಾರಂಟಿ ಕೂಡ ಕೊಡ್ತಾರೆ. ಒಂದ್ ವರ್ಷ, 2 ವರ್ಷ ಈ ತರ ಗ್ಯಾರಂಟಿ ಆಫರ್ಸ್ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ಸೊ ನಿಮ್ಗೆ ಇದೇ ತರದ್ದು ಅದಷ್ಟೇ ಅಲ್ಲ, ಬ್ಯಾಂಗಲ್ಸ್ ಗಳಲ್ಲಿ ನಿಮಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಬ್ಯಾಂಗಲ್ಸ್ ಬಗ್ಗೆ ಕೂಡ ನಿಮಗೆ ತೋರಿಸ್ತೀನಿ. ಎಷ್ಟು ಚಂದ ಇರುತ್ತೆ ಗೊತ್ತಾ? ಇಲ್ಲಿಗೆ ಬರೋ ಕಸ್ಟಮರ್ಸ್ ತುಂಬಾನೇ ಸ್ಯಾಟಿಸ್ಫೈಡ್ ಆಗಿ ಆಚೆಗೆ ಹೋಗ್ತಾರೆ. ಹಾಗೆ ಇಲ್ಲಿಗೆ ಬರ್ತಿದ್ದಂಥ ಎಲ್ಲ ಕಸ್ಟಮರ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಂಗಡಿನ ನೋಡಿ ಅನ್ಕೊಂಡೇ ಬರ್ತಾ ಇದ್ರು. ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿದೆ ವೆರೈಟೀಸ್ ಇಲ್ಲಿ. ಒಂದಕ್ಕಿಂತ ಒಂದೊಂದು ಕಲೆಕ್ಷನ್ ಚೆನ್ನಾಗಿದೆ. ಹಿಂದೆಗಡೆ ಪೀಠಗಳಾಗ್ಬೋದು, ಇವಾಗೆಲ್ಲ ಏನೇನೋ ವಿಶೇಷವಾಗಿ ಬಂದಿದೆ ಫ್ರೆಂಡ್ಸ್. ಒಂದ್ಸಲ ಆದ್ರೂ ಅಟ್ಲೀಸ್ಟ್ ನೀವು ತಗೊಂತಿರೋ ಬಿಡ್ತಿರೋ, ಅಟ್ಲೀಸ್ಟ್ ನೀವು ಒಂದು ಸರಿ ಆದ್ರೂ ಅಂಗಡಿಗೆ ವಿಸಿಟ್ ಮಾಡಿ ನೋಡಿದ್ರೆ ಅಲ್ಲಿ ಏನಿದೆ ಏನಿಲ್ಲ, ನಿಮ್ಗೆ ಏನ್ ಬೇಕು, ಕ್ವಾಲಿಟಿ ಹೇಗಿದೆ, ಕ್ವಾಂಟಿಟಿ ಹೇಗೆ ಕೊಡ್ತಾರೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬಹುದು. ಹಾಗೆ ಇವಾಗ ಬರ್ಡೇ ಫಂಕ್ಷನ್ಸ್ಗಾಗ್ಬೋದು, ಪ್ರೆಗ್ನೆನ್ಸಿ ಫೋಟೋಶೂಟ್ ಫಂಕ್ಷನ್ಗಾಗ್ಬೋದು, ಮತ್ತೆ ಈಗ ಲಕ್ಷ್ಮಿ ಕೂರ್ಸೋದಕ್ಕಾಗ್ಬೋದು, ಗಣೇಶ ಹಬ್ಬಕ್ಕಾಗ್ಬೋದು, ಎಲ್ಲದಕ್ಕೂ ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ಬಾಳೆ ಎಲೆಯಿಂದ ಅಲಂಕಾರ ಮಾಡಿರುವಂತಹ ಬ್ಯಾಕ್ ಗ್ರೌಂಡ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಇವಾಗ ಫುಲ್ ಆರ್ಟಿಫಿಷಿಯಲ್ ಆಗಿ ಎಲ್ಲಾ ಕಡೆ ಬರ್ತಾ ಇದೆ. ಇಲ್ಲೂ ಕೂಡ ಅದೇ ತರಹದ ಒಂದೈದು ನಾಲ್ಕೈದು ತರಹದ ವೆರೈಟಿ ಕಲರ್ ಇಟ್ಟಿದ್ದಾರೆ. ಸೊ ಆನ್ಲೈನ್ ಅಲ್ಲಿ ಕೂಡ ಸಿಗ್ತಾ ಇದೆ. ನೀವು ನೇರವಾಗಿ ಬಂದ್ರೆ ನೀವು ಒಂದಕ್ಕಿಂತ ಒಂದು ಮೀರ್ಸೋ ತರ ಇರುತ್ತೆ. ನೀವು ನೇರವಾಗಿ ಬಂದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಒಂದು ರೇಟ್ ಹೆಚ್ಚು ಕಮ್ಮಿನಲ್ಲಿ ನೋಡಿ ತಗೊಂಡು ಹೋಗ್ಬೋದು. ಹಾಗೆ ಬ್ಯಾಂಗಲ್ಸ್ ಕೂಡ ಬಹಳ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲಿ ನೀವು ಒಂದು ಶಾಪ್ ಬಂದ್ಬಿಟ್ರೆ ನೀವು ಏನೇನ್ ಬೇಕು ಎಲ್ಲಾ ತರಹದ ತಗೊಂಡು ಹೋಗ್ಬೋದು. ಇಲ್ಲಿ ಬಳೆಗಳು ಕೂಡ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇತ್ತು. ನಿಮ್ಗೆ ಯಾವ ಫಂಕ್ಷನ್ ಯಾವ ಬಳೆ ಇಲ್ಲಿಗೆ ಬಂದ್ಬಿಟ್ರೆ ಸಾಕು, ನೀವು ಅವರೇ ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಫಂಕ್ಷನ್ಗೆ ಯಾವ್ದು ಬೇಕು, ಹೇಗೆ ಏನು ಅನ್ನೋದನ್ನ ನಿಮ್ಗೆ ಅವರೇ ಸಜೆಸ್ಟ್ ಮಾಡಿ ನಿಮಗೆ ತಗೊಡ್ತಾರೆ ಕೂಡ. ಸೊ ನಿಮ್ಗೆ ಏನ್ ಬೇಕು, ನಿಮ್ಮ ಆಯ್ಕೆ ಏನಿದೆ ಅದನ್ನ ನೋಡಿ ತಗೊಂಡು ಹೋಗ್ಬೋದು. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅಲ್ಲಿಗೆ ಹೋಗ್ಬಿಟ್ರಂತೂ ನೀವು ಒಂದು ಕ್ಷಣ ಕಳೆದೇ ಹೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಹೆಣ್ಮಕ್ಳುಗಳಿಗಂತೂ ಅಲ್ಲಿಗೆ ಹೋಗ್ಬಿಟ್ರೆ ವಾಪಸ್ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ. ಹಾಗೆ ಕೆಲವೊಂದು ಸೌಂದರ್ಯವರ್ಧಕ ವಸ್ತುಗಳು ಅಂದ್ರೆ ಮೇಕಪ್ ಕಿಟ್ಸ್ ಎಲ್ಲ ಕೂಡ ಇತ್ತು. ಇದ್ರ ಮೇಲೆ ಒಂದಷ್ಟು ಆಫರ್ಸ್ ಕೂಡ ಇಟ್ಟಿದ್ರು ಫ್ರೆಂಡ್ಸ್. ಅದೆಲ್ಲ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು. ಕೆಲವೊಂದ್ ಕಡೆ ಎಲ್ಲ ಓಲ್ಡ್ ಡೇಟ್ ಬಾರ್ ಆಗಿರೋದೆಲ್ಲ ಕೆಲವೊಂದ್ ಕಡೆ ಇರುತ್ತೆ, ಬಟ್ ಇಲ್ಲಿ ಆ ತರದ್ ಯಾವುದೂ ಇರ್ಲಿಲ್ಲ. ನಾವ್ ಹೇಳೋದಷ್ಟೇ ಅಲ್ಲ, ನೀವು ಒಂದು ಸರಿ ಈ ಒಂದು ಅಂಗಡಿಗೆ, ಮಲ್ಲೇಶ್ವರಂ ಲೊಕೇಟ್ ಆಗಿರುವಂತಹ ಅಂಗಡಿಗೆ ವಿಸಿಟ್ ಮಾಡಿ. ಹಾಗೆ ವಿಸಿಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ ಕೊಟ್ಟಿರ್ತೀನಿ ನಿಮ್ಗೆ, ಆ ನಂಬರ್ಗೆ ಕಾಲ್ ಮಾಡಿ ಕೂಡ ಕೇಳಬಹುದು. ಸಾಧ್ಯ ಆದಷ್ಟು ಒಂದ್ಸರಿ ಹೋಗಿ ಅಂಗಡಿಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಒಂದು ಅಂಗಡಿಯ ಅಡ್ರೆಸ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ಬರೀ ಈಗ ಹಬ್ಬ ಸೀಸನ್ ಇದೆ, ಹಬ್ಬಕ್ಕೆ ಮಾತ್ರ ನನ್ನ ತರ ಆ ತರ ಇಲ್ಲ, ಎವರ್ ಗ್ರೀನ್ ಆಗಿರುತ್ತೆ ಇಲ್ಲಿ ಎಲ್ಲಾ ತರಹದ ಐಟಮ್ಸ್ಗಳು. ಬಟ್ ಈಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ, ಟ್ರೆಂಡ್ ಇರೋದ್ರಿಂದ ಅದನ್ನ ಹೈಲೈಟ್ ಮಾಡ್ತಾರೆ. ಹಾಗೆ ನಿಮಗೆ ನಾನು ಅಲ್ಲಿ ಬ್ಯಾಂಗಲ್ಸ್ ತೋರಿಸ್ತೆ ಫ್ರೆಂಡ್. ಈಗ ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುತ್ತೈದೆಯನ್ನ ಕರೆದು ಅರ್ಶಿನ ಕುಂಕುಮ ಕೊಡುವಂತದ್ದು ಕೂಡ ವಿಶೇಷವಾಗಿ ಅಲ್ಲಿ ಪ್ಯಾಕಿಂಗ್ ಕೂಡ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಗೋಲ್ಡ್ ಕವರ್ಸ್ ನ ಯೂಸ್ ಮಾಡಿ, gold, silver and green colour covers ನ ಯೂಸ್ ಮಾಡಿ ಪ್ಯಾಕ್ ಮಾಡಿರ್ತಾರೆ. ಅದನ್ನು ಕೂಡ ನೀವು ಬೈ ಮಾಡ್ಕೊಂಡ್ರೆ ಒಂಥರ ವಿಶೇಷವಾಗಿ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಹೀಗೆ ನೋಡ್ತಾ ಇದ್ದಾಗೆ ನಮಗೆ ಟೈಮ್ ಹೋಗಿದೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿತ್ತು. ಮತ್ತೆ ಅಲ್ಲಿದ್ದವರಂತಹವರು ಕೂಡ ಅಷ್ಟೇನೆ ಬಂದಂತ ಕಸ್ಟಮರ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಅಲ್ಲಿಂದ ಓನರ್ ಆಗ್ಬೋದು, ಇದ್ದಂಥವರು ಕೆಲಸ ಮಾಡೋರಾಗ್ಬೋದು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿ ಕಸ್ಟಮರ್ಗೆ ಏನು ರಿಕ್ವೈರ್ಮೆಂಟ್ ಇದೆ, ಏನು ಬೇಕು, ಯಾವುದನ್ನು ತಗೊಂಡ್ರೆ ಹೇಗಿರುತ್ತೆ ಏನು ಅಂತೇಳಿ ತುಂಬಾ ಚೆನ್ನಾಗಿ ಸಜೆಸ್ಟ್ ಮಾಡ್ತಾ ಇದ್ರು.
ನೀವು ಒಂದ್ಸರಿ ಈ ಒಂದು ಅಂಗಡಿಗೆ ವಿಸಿಟ್ ಮಾಡಿ ಹಬ್ಬವನ್ನು ತುಂಬ ಚೆನ್ನಾಗಿ ನೀವು ಅಂದ್ಕೊಂಡ ರೀತಿಯಲ್ಲಿ ಆಚರಣೆಯನ್ನು ಮಾಡಿ. ಯಾಕಂದರೆ ನಿಮಗೆ ಬೇಕಾದಂಥ ಎಲ್ಲ ಡೆಕೋರೇಟಿವ್ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಸೀಸನ್ ಇರೋದ್ರಿಂದ ಒಂದೊಂದು ಕಡೆ ಒಂದೊಂದು ಥರ ವೆರೈಟೀಸ್ ಇಟ್ಟಿರ್ತಾರೆ. ಸೊ ನೀವು ಒಂದು ಸರಿ ಈ ಒಂದು ಅಂಗಡಿಗೆ ವಿಸಿಟ್ ಮಾಡಿ, ನೀವು ಅಂದ್ಕೊಂಡಾಗೆ ಹಬ್ಬವನ್ನು ಆಚರಣೆ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಮಲ್ಲೇಶ್ವರಂ 8 ಕ್ರಾಸಲ್ಲಿ ಶ್ರೀ ಕನಿಕಾ ಬ್ಯಾಂಗಲ್ಸ್ ಅಂತ ಹೇಳಿ. ಇವಾಗ ನಾವು ನಿಮಗೆ ತೋರಿಸ್ತಿರೋದು ಬಂದು ಕಾಸ್ಮೆಟಿಕ್ಸ್ ಬಗ್ಗೆ. ಕಾಸ್ಮೆಟಿಕ್ಸಲ್ಲಿ ನಿಮಗೆ ಇವಾಗ ನೋಡ್ಬೋದು, ನಮ್ಮಲ್ಲಿ ಕಲರ್ ಬಾರ್ ಅಂತ ಹೇಳ್ಬಿಟ್ಟು, ಆಮೇಲೆ ಜಸ್ಟ್ ಹರ್ಬ್ಸ್, ಡ್ಯಾಜ್ಲರ್ ಮೂರು ವೆರೈಟೀಸ್ ಇರುತ್ತೆ. ಇದು ನಿಮಗೆ ಅಪ್ ಟು 10% ಆಫರ್ ಸಿಗುತ್ತೆ. ಇದನ್ನು ಬಿಟ್ಟು ನಿಮಗೆ ಬೇಸಿಕ್ ಐಟಮ್ಸ್ ಮೆಬ್ಲೀನು ಮತ್ತು ಲ್ಯಾಕ್ಮೆ ಐಟಮ್ಸ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಬೇರೆ ಕಲರ್ ಬಾರಲ್ಲಿ ನೀವು ನೋಡ್ಬೋದು, ಕ್ರಯಾನ್ ಲಿಪ್ಸ್ಟಿಕ್ ಆಗಿರಲಿ, ನಿಮಗೆ normal liquid lipstick long stay ಆಗಿರಲಿ, ನಿಮಗೆ ಮಾಯ್ಶ್ಚರೈಸರ್ ಲಿಪ್ಸ್ಟಿಕ್ ಆಗಿರಲಿ, ಮತ್ತು ಸ್ಟ್ರೋಬ್ ಕ್ರೀಮ್ ಅಂತ ಇದೆಲ್ಲ ಇದರಲ್ಲಿ ಸಿಗುತ್ತೆ. ಅದೇ ಥರ ನಿಮಗೆ ಜಸ್ಟ್ ಹರ್ಬ್ಸಲ್ಲಿ ಇದು ಮಕ್ಕಳು ಕೂಡ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಹರ್ಬ್ಸ್ ಪ್ರಾಡಕ್ಟು ಹರ್ಬ್ಸ್ ಅಂತ ಇರುತ್ತಲ್ಲ, ಸೊ ಇದರಲ್ಲಿ ನಿಮಗೆ ಲಿಪ್ಸ್ಟಿಕ್ಕಿಂದ ಹಿಡಿದು ಫೌಂಡೇಶನ್, ಕಾಂಪ್ಯಾಕ್ಟ್ ಎಲ್ಲ ಸಿಗುತ್ತೆ. ಇದೇ ಥರ ನಿಮಗೆ ಡ್ಯಾಜ್ಲರ್ ಐಟಮ್ಸಲ್ಲೂ ಅಷ್ಟೇ, ನಿಮಗೆ ಲಿಪ್ಸ್ಟಿಕ್ಕಿಂದ ಕಾಂಪ್ಯಾಕ್ಟು, ಪೌಡರ್ಸು ಮತ್ತು ಮಾಯ್ಶ್ಚರೈಸರ್ ಕ್ರೀಮ್, ಮಸ್ಕಾರ ಎಲ್ಲನೂ ನಿಮಗೆ ಅವೈಲೇಬಲ್ ಆಗಿರುತ್ತೆ.